ಅಪ್ಪನ ಮಾತಿಗೆ ಬೆಲೆ ಕೊಡದೆ ಇರೋ ಅವನೊಬ್ಬ ಅಪ್ರಯೋಜಕ. ಅವ್ನು ನಂಬ್ಕೊಂಡು ಎತ್ತೋರ್ ಬಿಟ್ಟು ಬಂದಿರೋ ಇವಳು ಅದೇ. ಇವರಿಬ್ರು ಯಾವತ್ತಿಗೂ ಉದ್ಧಾರ ಆಗುದಿಲ್ಲ, ಯಾವತ್ತಿಗೂ ಉದ್ಧಾರ ಆಗುದಿಲ್ಲ.
ಓಹೋ, ಇವನೇನ್ ದೊಡ್ಡ ಸೂರ್ಯವಂಶ ಫಿಲಮಲ್ಲಿ ಬರೋ ಸತ್ಯಮೂರ್ತಿಗಳು. ಹಂಗಂದ ತಕ್ಷಣ ನಾನು ಆಸ್ತಿನೆಲ್ಲ ತ್ಯಾಗ ಮಾಡಿ ಊರ್ ಬಿಟ್ಟೋಗಿ ಒಂದ್ ಸಾಯಂಕಾಲ ಶ್ರೀಮಂತ ಆಗಿ ವಾಪಸ್ ಬಂದ್ಬಿಡ್ತೀನಿ. ಅಮಿಕಂದ ಆಸ್ತಿಲಿ ಭಾಗ ಕೊಡಲೇ, ನಂಗೆ ಫಸ್ಟ್ ನೈಟ್ ಲೇಟ್ ಆಯ್ತದ.
ನನ್ನ ಮಗನ ಕೆಳಗಡೆ ಬಲಿಲಿಲ್ಲ, ಮೇಲ್ಗಡೆ ಬೆಳಿಲಿಲ್ಲ, ಆಗ್ಲೇ ಭಾಗ ಕೇಳ್ತಿಲ್ಲ. ಭಾಗ ಭಾಗ ಅಲ್ಲ, ಇವತ್ತಿನ ನಟ್ಟಿಲ್ ಕೂತ್ಕೊಳ್ಳಕ್ಕೂ ಜಾಗ ಇಲ್ಲ. ಇನ್ಮ್ಯಾಕ್ ನೀನ್ ಯಾರ ನಾನು ಯಾರ ಗೆಪ್ತಿ ಮಾಡ್ಕೊ ಮಗನ.
ಏನ್ ಬೆಟ್ಟಗೌಡ, ಹಾ ಕೆಂಗಣ್ಣಿನಿಂದ ಕೆಕ್ಕರಿಸಿ ನೋಡಿ ನನ್ನ ನೀನು ಗೆಲ್ಲಲಾರೆ. ಈಗ ಶಕ್ತಿ ನಿನ್ನಲ್ಲಿಲ್ಲ, ಬಡೈದ್ನ ವಯಸ್ಸಾಗ್ಬಿಟ್ಟದೆ. ಬಾಡನ್ ಸಾರ್ ಮಾಡಿದ್ ನೀನ ಬರೀ ಮೂಳನೆ ಹಾಕ್ಬಿಡ್ಲು ಅಂತ ಯಾವತ್ತು ನಮ್ಮ ಅವನ ಮನೆಯಿಂದ ಆಚೆಗೆ ತಳ್ಳಿದೋ ಆವತ್ತೇ ನಿನ್ ಪಾಪದ ಕೂಡ ತುಂಬೋಯ್ತು. ಹ್ಮ್, ಎತ್ತು ಬಿಗೆ ಕಟ್ಕೋ ನಿನ್ ಚಡ್ಡಿಯ. ಇವತ್ತು ನಾನಾ ನೀನಾ ತೀರ್ಮಾನ ಮಾಡೇ ಬಿಡುವ.
ಹೊಟ್ಟೆ ಬಟ್ಟೆ ಕಟ್ಟಿ ಸಾಕಿದ್ಕೆ ಉರ್ಸ್ ತಪ್ಪನ್ಗೆ ಮೆಟ್ಟಲ್ ಹೊಡೆದಂಗ ಮಾತಾಡ್ದಲ್ಲ, ಸಾರ್ಕ ಆಯ್ತು ಬಿಡ್ಲಾ, ಸಾರ್ಕ ಆಯ್ತು.
ಇಲ್ಲ ಇಲ್ಲ ಇಲ್ಲ, ಹೊಟ್ಟೆ ಬಟ್ಟೆ ಕಟ್ಟಿ ಲೇ, ನಿನಗೆ ಚಾಯ್ಸ್ ಕುಡಿ ಕಾಸಿಲ್ಲ ಅನ್ನೋ ಒಂದೇ ಒಂದ್ ಕಾರಣಕ್ಕೆ ನನ್ನ ಆರನೇ ಕ್ಲಾಸ್ಗೆ ಸ್ಕೂಲ್ ಬಿಡಿಸಿ ಸ್ವಂತ ಮಗನನ್ನೇ ಗಾರ ಕೆಲ್ಸಕ್ಕೆ ಬಲಿ ಕೊಟ್ಟ ಭ್ರಷ್ಟ ನೀನು.
ಅಯ್ಯಯ್ಯೋ, ಇಷ್ಟು ಅವಮಾನ ಆದ್ಮೇಲೂ ನಾನು ಬದುಕ್ಬೇಕಾ? ನಾನ್ ಸತ್ತೋಯ್ತೀನಿ, ನಾನ್ ಸತ್ತೋಯ್ತೀನಿ ಅಂತ
ಹೋಗ್ ಹೋಗು ಬಡೈತೆ ಹಂಗೆ ಇತ್ಲು ಬಾಗ್ಲಲ್ಲಿ ಎರಡನೇ ಹೆಂಡತಿ ಮನೆಗೆ ಹೋಗಿ ಎದ್ದೇಳು ಮಂಜುನಾಥ ಪಿಕ್ಚರ್ ನೋಡ್ತಾ ಇರ್ತಿ ಅಂತ ಗೊತ್ತು ಕಣಲೇ. If you can cheater then I am your teacher. High court case ಹಾಕಾದ್ರೂ ಸರಿ, ಆರು ಕುಂಟೆ ಆಸ್ತಿಲಿ ಮೂರು ಕುಂಟೆ ಭಾಗ ತಕಂಡೆ ತಕತೀನಿ ಕಲ. ನೋಡೇ ಬಿಡು ಮಕ್ಕಳ.
ಅಲ್ಲ ಕಲ್ಲ ರಾಮಾಚಾರಿ, ಜಾತಿ ಕುಲ ಗೋತ್ರ ಗೊತ್ತಿಲ್ದಿರೋ ಹೆಣ್ಣ ಕರ್ಕೊಂಬಂದಿ ಆ ಊರನ್ನ ನಾಲ್ಕು ಜನ ಗೊತ್ತಾದ್ರೆ ಏಲ್ಲ ಅನ್ಕತ್ತಾರ.
ಏ ಟುಡೇ ಜಾಲಿ ಟುಮಾರೋ ಖಾಲಿ. ಜನರ ಬಗ್ಗೆ ಯಾಕೆ ತಲೆ ಕೆಡಿಸ್ಕೊಂಡ್ಯಾ? ಒಡಿಯ ಗೋಲಿ.
ಹೋಗ್ ಹೋಗ್ ಬಡ್ಡಿ ಇನ್ನ.
ಓಹೋ ಲೋ ರಾಮಾಚಾರಿ, ಹಿಡಿಯೋದು ಹಿಡಿತ ಸರಿಯಾಗಿ ಹಿಡ್ದಿದ್ದಿ ಬುಡ್ಲಾ.
ಸೇಮ್ ನಿಮ್ಮ ಅವ್ವ ಇದ್ದಂಗೆ ಅವಳೆ ಅಲ್ವಾ? ಹೋಗ ಮನೆಗೆ.
ಲೇ ರಾಮಾಚಾರಿ, ಈ ಮೇಷ್ಟ್ರು ಮಾತಿಗೆ ಬೆಲೆ ಕೊಡ್ತಿದ್ದಾನೆ?
ಇಲ್ಲ ಇಲ್ಲ, ಕೊಡುದಿಲ್ಲ.
ಲೇ ರಾಮಾಚಾರಿ, ಇವತ್ತು ನನ್ನ ನಿನ್ನ ಗುರು ಶಿಷ್ಯರ ಸಂಬಂಧದ ಅಗ್ನಿ ಪರೀಕ್ಷೆ. ಈ ಮಾರ್ಕೆಟ್ನ ಎಲ್ಲಿಂದ ಕರ್ಕೊ ಬಂದ್ಯೋ ಅಲ್ಲಿಗೆ ಬಿಟ್ಟು ಈ ಮೇಷ್ಟ್ರಿಗೆ ತಕ್ಕ ಶಿಷ್ಯ ಅನಿಸ್ಕೋ ರಾಮಾಚಾರಿ.
ಮೇಷ್ಟ್ರೇ, ನಿಮ್ಮ ಮಾತು ಕಟ್ಕೊಂಡು ನಾನು ಆರನೇ ಕ್ಲಾಸಲ್ಲಿ ಅಲ್ಲಿ ಮೇಲೂ ದೂರ ಮಾಡ್ಕಂಡೆ. ಇವತ್ತು ನನ್ನ ಹಲ್ ಮೇಲೂ ಬೆಂಗಳೂರು ಸಿಟಿ ಮಾರ್ಕೆಟ್ ಅಲ್ಲಿ ಸೀಗಡಿ ಕರ್ಮೀನು ಮಾರ್ತಾವಳೆ ಮೇಷ್ಟ್ರೇ, ಸೀಗಡಿ ಕರ್ಮೀನು ಮಾರ್ತಾವಳೆ. ಇವತ್ತಿನ ನನ್ನ ಹಲ್ಮೇಲು ಪರಿಸ್ಥಿತಿಗೆ ನೀವೇ ಕಾರಣ ಮೇಷ್ಟ್ರೇ, ನೀವೇ ಕಾರಣ. ಹೋಗಿ ಮೇಷ್ಟ್ರೆ, ಮರ್ಯಾದೆಯಿಂದ ಮನೆಗೋಗಿ ಭದ್ರ ಇಟ್ಟುಂಡ್ಬಿಟ್ಟು ಸುಗರ್ ಮಾತ್ರ ನುಂಗ್ಕೊಂಡು ಮಲ್ಕವಾಗಿ ಮೇಷ್ಟ್ರೇ, ಮಲ್ಕವಾಗಿ. ಕಮಾನ್ ಮಾರ್ಗರೇಟ್.
ರಾಮಾಚಾರಿ, ನಾನು ನಿನ್ನ ನಂಬ್ಕೊ ಬಂದಿದ್ದೀನಿ, ಕೈ ಕೊಡಲ್ಲ ತಾನೆ?
ಮಾರ್ಗರೇಟ್, ಏನ್ ಮಾತಾಡ್ತಾ ಇದೀಯಾ? ಜನುಮದ ಗೆಳತಿ ಉಸಿರಿನ ಒಡತಿ ಅಂತ ಬಸ್ಸಲ್ಲಿ ಬರೋಗ ಸಾಂಗೆಲ್ಲ ಆಡ್ತೀನಲ್ಲ, ಓ ಮೋಸ್ಟ್ಲಿ ಮಲ್ಕೊಬಿಟ್ಟಿದೆ ಅನ್ಸುತ್ತೆ. ನೀವು ನಮ್ಮವರು, ನಾವು ನಿಮ್ಮವರು. ಡೋಂಟ್ ಗಾಬರಿ, ಟೇಕ್ ಧೈರ್ಯ ಮಾರ್ಗರೇಟ್. ಈ ಕೆಟ್ಟ ಪ್ರಪಂಚದಲ್ಲಿ ನಮ್ಮ ಪ್ರೀತಿಗೆ ಬೆಲೆ ಇಲ್ಲ ಮಾರ್ಗರೇಟ್. ನಡಿ, ನಾವು ಬೆಂಗಳೂರಿಗೆ ಹೋಗಿ ಗೋಪಾಲಣ್ಣನ ಮನೇಲಿ ಶಾಪಿಂಗ್ ಮಾಡ್ಕೊಂಡು ಮುಂದೊಂದು ಕಾರ್ಯ ನೋಡುವ. ಬಾ.
ಬ್ರೋ ಯಾರು ಯಾರು ಬ್ರೋ ಯಾರು ಬ್ರೋ ನೀನು?
ನನ್ ಮಗನೇ ಕಚರ ನನ್ ಮಗನೇ ಕಜ್ಜಿ ನನ್ ಮಗನೇ ಬಿಡಲ್ಲ ನನ್ ಮಗನೇ ನಾಯಿ ನನ್ ಮಗನೇ ಕಚರ ನನ್ ಮಗನೇ ಕಜ್ಜಿ ನನ್ ಮಗನೇ ಇವತ್ತಿನ ಬಿಡಲ್ಲ ಕಣಲೇ, ಇವತ್ತಿನ ಸಾಯಿಸ್ದೆ ಬಿಡಲ್ಲ ಕಣಲೇ.
ಬ್ರೋ ಯಾರು ನೀನು? ಬ್ರೋ ನನ್ನ ಮಾರ್ಗರೆಟ್ನ ದೂರ ಮಾಡಕ್ಕೆ ಯಾರ ಕೈಯಿಂದಾನೂ ಆಗಲ್ಲ ಬ್ರೋ. ಪ್ರೀತಿ ಮಾಡಬಾರದು, ಮಾಡಿದ ಜಾಗಕ್ಕೆ ಎದರ ಬರದು.
ಏಯ್, ಇವತ್ತು ನೀನ್ ಇರ್ಬೇಕು ಇಲ್ಲ ನಾನ್ ಇರ್ಬೇಕು ಕಣ. ಇವತ್ತಿನ ರಕ್ತ ರಕ್ತ ಕುಡಿದು ನನಗೆ ಬಿಡಲ್ಲ ಬೇಡ.
ಯಾಕಡೆ ಹೊಡಿತಾ ಅವ್ರಿಗೆ?
ಈ ನನ್ನ ಮಗ ನನ್ನ ಮನೇಲಿ ಇಲ್ದಿರೋ ಟೈಮ್ ನೋಡ್ಕೊಂಡು ನನ್ನ ಹೆಂಡತಿನ ಓಡಿಸ್ಕೊಂಡು ಹೋಗ್ಬಿಟ್ಟವನಣ್ಣ. ಇವತ್ತು ಇವನ್ನ ಬಿಡಲ್ಲ ನಾನು. ಏಯ್
ಹಲೋ ಡ್ಯೂಡ್, ಪ್ರೀತಿಸೋದ್ ತಪ್ಪ?
ಹೇಯ್, ಪ್ರೀತಿಸೋದ್ ತಪ್ಪಲ್ಲ ಕಣೋ, ನನ್ನ ಹೆಂಡತಿನ ಪ್ರೀತಿಸಿದ್ ತಪ್ಪು ಕಣಲೇ.
ಪ್ರೀತಿಗೆ ಕಣ್ಣಿಲ್ಲ ಬ್ರೋ, ನಾವೇನು ಮಾಡಕ್ಕಾಗಲ್ಲ.
ಹೇಯ್, ಮಾಡುದೆಲ್ಲ ಮಾಡ್ಬಿಟ್ಟು ಮಳ್ಳಿ ತರ ತಲೆ ಬಗ್ಸ್ಕೊಂಡು ನಿಂತಿದ್ದೇನೆ, ಮೊದ್ಲು ನಿನ್ಗೆ ಹೊಡಿಬೇಕು.
Don't touch me. ಏನಾಯ್ತು ನನ್ನ ಹತ್ರ ಮಾತಾಡು. ಮಾರ್ಗರೆಟ್ ಮೇಲೆ ಒಂದು ನೊಣ ಕೂತ್ಕೊಂಡ್ರು ಆದ್ರೂ ಹೆಣ ನೋಡು ಗಂಟೆ ನಿದ್ದೆ ಮಾಡೋದಿಲ್ಲ ನಾನು.
ಏನ ಈ ಬಳೆಪೇಟೆ ನಿಂಗೆ ಹೆಸರು ಮಾರ್ಗರೇಟಾ? ಯಾವಾಗಿಂದನಪ್ಪ?
ನಾನು ಲವ್ ಮಾಡ್ದಾಗಿಂದ. ಯಾಕೆ ನಾನು ಹೆಸರು ಚೇಂಜ್ ಮಾಡ್ಕೊಳ್ಳಿಲ್ವಾ? ಮಳವಳ್ಳಿ ಗೂಬೆಕಾಳ ಅಂತ ಇದ್ದಿದ್ದ ರಾಮಾಚಾರಿ ಅಂತ.
ಹಾಯ್, ಇನ್ನೊಂದ್ಸಲ ಏನಾದ್ರೂ ನನ್ನ ಪರ್ಸನಲ್ ಫ್ಯಾಮಿಲಿ ಮ್ಯಾಟ್ರಿಗೆ ಥರ್ಡ್ ಪರ್ಸನ್ ನೀನೇನಾದ್ರೂ ತಲೆ ಹಾಕಿದ್ರೆ ನಿನ್ ತಲೆನ ತಲೆ ಮಾಂಸ ಮಾಡ್ಕೊಂಡು ತಿಂದಿಲ್ಲ ಅಂದ್ರೆ ನನ್ನ ಹೆಸರು ಜಲಲಣ್ಣ ಅಲ್ಲ ಕಣೋ.
ಏನ ನಿನ್ನ ಹೆಸರು ಜಲೀಲನಾ? ಯಾವಾಗಿಂದ?
ನೀವಿಬ್ರು ಓಡೋದಾಗಿಂದ. ಹಾಯ್, ಇನ್ನೇ ತಲೆ ಬಗ್ಸ್ಕೊಂಡು ಇಲ್ಲೇ ನಿಂತಿದ್ದೆ ನಿಮ್ಮ ಅಮ್ಮನ ಮನೆಗೆ.
ತಪ್ಪು ಮಾಡ್ದೆ, ನನ್ನ ಮಾರ್ಗರೆಟ್ನ ಮುಟ್ಟಿ ತಪ್ಪು ಮಾಡ್ದೆ. ಬೆಳ್ ಬೆಳಗ್ಗೆನೆ ಬ್ಲಡ್ ಎಲ್ಲ ಇಡ್ಲಿ ತಿನ್ನೋ ಡೆಡ್ಲಿ ನಾನು, ಕಣ್ಣಲ್ಲೇ ಕೊಲ್ಲ ಕೊಡ್ಲಿ ನಾನು. ಎಂಬತ್ತು ವರ್ಷ ಮೇಲ್ಪಟ್ಟಿರೋ ಪಂಟ್ರುಗಳು ಎಷ್ಟು ಜನ ಬೇಕಾದ್ರೂ ಕರ್ಸು, ಒಬ್ಬನ ಫೇಸ್ ಮಾಡ್ತೀನಿ.
ಏನೋ ಬೇಕು ನಿನ್ಗೆ?
ಇರೋ ನನ್ನ ಡೈಲಾಗ್ ಇನ್ನೂ ಮುಗಿಲಿಲ್ಲ. ನಾನು ಹೊಡೆಯೋ ಒಂದೊಂದೇಟು ಕಪ್ಪೆ ಕರಕರ ತುಪ್ಪ ಜಲಿ ಜಲಿ. ನಾನು ಸೀರಿಯಸ್ ಆದ್ರೆ ಸೋ ಎನ್ನಿರೆ ಸೋ ಬಾನೆ ಬನ್ನಿರೆ. ನಾನು ಒಂದ್ಸಲಿ ಗುರಿ ಇಟ್ರೆ ಭರ್ಜರಿ ಬೇಟೆ, ಹುಲಿಯಲಿನ ಮೇವು, Sheelavathi Sakila aunty bar and restaurant, ಬಿಳ್ಳಿ ಬಿಳ್ಳಿ ಬೆಳ್ಳುಳ್ಳಿ, ನಮ್ಮೂರು ಮಳವಳ್ಳಿ. ನೋಡಿದ್ಯೇನೋ?
ಏನೋ ಬೇಕು?
ಏ ಇರಪ್ಪ, ನನ್ನ ಡೈಲಾಗ್ ಇನ್ನೂ ಮುಗಿಲಿಲ್ಲ. ಜಂತರ್ ಮಂತರ್ ಕಾಲಿ ಕಲಂದರ್, ಯುಗಾದಿ ಬಂದ್ರೆ ಅಂದರ್ ಬಾಹರ್. ನಮ್ಮನೆ ನಾನ್ ವೆಜ್, ನಾಟಿ ಕೋಳಿ ಬೋಟಿ ಗೊಜ್ಜು. ನಾನ್ ಕುಡಿಯೋದ್ ಬಕಾಟೆ, ನನ್ ಡೈಲಾಗ್ ವೆರೈಟಿ. ಏನ ಇವಾಗ?
ಏನು ಬೇಕು?
ಇರಪ್ಪ, ಯಾಕೆ ಅರ್ಜೆಂಟ್? ನನ್ನ ಡೈಲಾಗ್ ಇನ್ನೂ ಮುಗಿಲಿಲ್ಲ ನೋಡು. ನಾನು ನೀನು ಫೇಸ್ ಟು ಫೇಸ್ ಫೈಟ್ ಆಡಿದ್ರೆ ನೀನೇ ಗೆಲ್ಲುದು ಅಂತ ನನಗೆ ಗೊತ್ತು. ನೀನು ಎರಡೇ ಹೊಡೆದ್ರು ನಾನು ಸತ್ತೋಗ್ಬಿಡ್ತೀನಿ. ಆ ಬೈಕ್ ನಾನು ನಿಂತದಲ್ಲಿ ಫೈಟ್ ಬರ್ತಾ ಇಲ್ಲ. Be careful. ಆಯ್ತು, ತಪ್ಪಾಯ್ತು, ಸ್ವಾರಿ. ನೋಡ, ನಿನ್ನ ಕಾಲಕ್ಕೆ ಬೇಕಾದ್ರೂ ಬೀಳ್ತೀನಿ. ಇದೊಂದ್ಸಲ ನನ್ನ ಕ್ಷಮಿಸ್ಬಿಟ್ಟು ಇಲ್ಲಿಂದ ಹೋಯ್ತಾ ಇರೋ. ನನ್ನ ಕಣ್ಣಿಗೆ ಕಾಣಿಸ್ಕೊಬೇಡ, ಹೋಯ್ತಾ ಇರೋ.
ಏನ್ ರಿಕ್ವೆಸ್ಟ್ ಮಾಡ್ಕೊತಾ ಇದ್ಯಾ ಇಲ್ಲ ರೋಪ್ ಆಗ್ತಾ ಇದ್ಯಾ? ಏನೋ ಬೇಕು ನಿಂಗೇನೋ ಬೇಕು?
ಡೋಲೋ ಸಿಕ್ಸ್ ಫಿಫ್ಟಿ ಮಾತ್ರ ಬಿಸಿ ರಾಗಿ ಇಟ್ಟು.
ಏ
ಅಖಂಡ ಅಡವಿಯೋಳು ಸಿಕಂಡಿ ಭೀಮನ ಮಂಡಿ ಮುರಿದು ತುಂಡ ನರಿದು ಜಗದಿ ಮೆರವೆ ನಿರ್ಜನ, ಜಗದಿ ಮೆರವೆ ನಿರ್ಜನ. ಅಗ್ರಜ ನಾ ಚಕ್ರೇಶ್ವರನು ಭುವನ ದೀಪ ಜಯ ಪ್ರತಾಪ ಧವಳಗಿರಿಯ ಕೀರ್ತಿ ದೀಪನ ಚಕ್ರೇಶ್ವರನು ಚಕ್ರೇಶ್ವರನು ಚಕ್ರೇಶ್ವರನು.
ಆ!
ಅಗ್ರಜ ಅಗ್ರಜ ಮಾರ್ಗರೆಟ್ ಅಗ್ರಜ. ಆ! ಸಹೋದರ ದುಶ್ಯಾಸನ, ಎಷ್ಟು ಖರ್ಚಾದ್ರೂ ಸರಿ ಒಂದ್ ಕಟ್ ಬೀಡಿ ಒಂದ್ ಬೆಂಕಿ ಪಟ್ಟಣ ಕೊಡಿಸ್ತೀನಿ. ನಡಿ, ಅವನ ಎದೆ ಬಗದು ಎಣವ ಹೆಗಲ ಮೇಲೆ ಹಾಕ ಬರುವ. ರಕ್ತಪಾತ ಬೇಡ ಅಂದ್ಯಾ? ಆಯ್ತು ಬಿಟ್ಟು, ನಿನ್ ಮಾತಿಗೆ ಬೆಲೆ ಕೊಡ್ತೀನಿ.
ಯಾಕಿಷ್ಟು ಪ್ರೀತಿ ಈ ಕೆಲಸದ ಮೇಲೆ?
ಒಂದು ಬಂಡು ಧೈರ್ಯ ಅಂತಾರೆ. ಡ್ಯಾಡ್ ಬಾಗಿಲು ತೆಗಿ, ನಾನು ಡೈವರ್ಸ್ ಕೊಟ್ಟೆ ಮಾರ್ಗರೆಟ್ಗೆ.